Nanjangud ನಗರದ ದೇವಿರಮ್ಮನಹಳ್ಳಿ ವೃತ್ತದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವತಿಯಿಂದ ಆಯೋಜಿಸಲಾಗಿದ್ದ ಜನಪದ ಸಂಭ್ರಮ ಕಾರ್ಯಕ್ರಮಕ್ಕೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಬೃಹತ್ ಮೆರವಣಿಗೆಗೆ ಚಾಲನೆ ನೀಡಿದರು. ಮೆರವಣಿಗೆಯಲ್ಲಿ ಎತ್ತಿನ ಗಾಡಿ, ಕಂಸಾಳೆ ನೃತ್ಯ, ಡೊಳ್ಳು ಕುಣಿತ, ನಗಾರಿ ಸೇರಿದಂತೆ ವಿವಿಧ ಜಾನಪದ ಕಲಾ ತಂಡಗಳು ಮತ್ತಷ್ಟು ಮೆರುಗು ತಂದವು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ನಂಜನಗೂಡು ಕಾಲೇಜು ಶಿಕ್ಷಣ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದೊಂದಿಗೆ ಜನಪದ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದರ ವೇದಿಕೆ ಕಾರ್ಯಕ್ರಮವನ್ನು ದವಸ ಧಾನ್ಯಗಳ ರಾಶಿಗೆ ಪೂಜೆ ಸಲ್ಲಿಸಿ ಭತ್ತ ಕಟ್ಟುವ ಮೂಲಕ ಶಾಸಕ ದರ್ಶನ್ ಧ್ರುವನಾರಾಯಣ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ನಮ್ಮ ಜನಪದ ಸಂಸ್ಕೃತಿಯ ಅದ್ಭುತತೆ ಹಾಗೂ ಸಂಸ್ಕೃತಿ ಪರಂಪರೆಯ ಪ್ರಾಮುಖ್ಯತೆಯನ್ನು ನೆನಪಿಸುವ ಮಹತ್ತರವಾದ ಕಾರ್ಯ ಇದಾಗಿದ್ದು, ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಎಂಬುದು ಕೇವಲ ಶೀರ್ಷಿಕೆ ಅಲ್ಲದೆ ಅದನ್ನು ಪಾಲಿಸುವ ಕೆಲಸ ಆಗಬೇಕು, ನಡೆನುಡಿಗೆ ಆದರ್ಶವಾಗಬೇಕು. ಇಂತಹ ಕಾರ್ಯಕ್ರಮಗಳ ಮೂಲಕ ವಿದ್ಯಾರ್ಥಿಗಳು, ಯುವಜನತೆ ನಮ್ಮ ನಾಡು ನುಡಿಯ ಬಗ್ಗೆ ಹೆಮ್ಮೆ ಪಡುವಂತೆ ಮಾಡುವುದು ಅತ್ಯಂತ ಶ್ಲಾಘನೀಯ. ಯುವ ಸಮುದಾಯ ನಮ್ಮ ಪೂರ್ವಜರ ಕಲೆ, ಸಂಸ್ಕೃತಿ, ಸಾಹಿತ್ಯವನ್ನ ಉಳಿಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ನಗರಸಭಾ ಅಧ್ಯಕ್ಷ ಎನ್ ಶ್ರೀಕಂಠ, ಬೆಂಗಳೂರಿನ ಮುಖ್ಯ ಆಡಳಿತ ಅಧಿಕಾರಿ ಟಿಆರ್ ಶೋಭಾ, ಕಾಲೇಜು ಶಿಕ್ಷಣ ಇಲಾಖೆಯ ಜಂಟಿ ನಿರ್ದೇಶಕ ಬಿ ಚಂದ್ರಶೇಖರ್, ಸಾಹಿತಿ ಡಾಕ್ಟರ್ ಬೈರಮಂಗಲ ರಾಮೇಗೌಡ, ಪ್ರಾಂಶುಪಾಲ ಬಿಕೆ ಕೆಂಪೇಗೌಡ, ಕನ್ನಡ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಜಯಶಂಕರ್, ಉಪನ್ಯಾಸಕ ಹರೀಶ್, ಡಾಕ್ಟರ್ ಕೆಂಪಮ್ಮ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಬರ್ರಿ ಡಿಗ್ರಿ ಕಾಲೇಜ್ ಹಿರಿಯ ವಿದ್ಯಾರ್ಥಿ ಬರ್ರಿ ಅಪ್ಪ. ಏ ನಿಮ್ಮ ಎಮ್ ಎಲ್ ಈ ತರ ಕನ್ನಡಿಗ ಸಿಕ್ಕಿದ್ರೆ ನಿಮ್ಗೆ ಗಣಕಂತ. ಮೇಡಮ್, ದೇವ್ರು ಬರ್ನಿಲ್ಲ, ಯಾರಿಗೂ ದೇವ್ರು ಬರ್ತಾ ಇಲ್ಲ.
ಜಾಣೆಯು ಸುವಾಬ ಸುವಿಬ ಸುವಾಬ ಸುವಿಬ ಸುವಾ ಸುವಿ ಸುವಾಬ ಸುವಾಬ ಸುವಿಬ ಸುವಾ ಸುವಿ ಸುವಾಬ.
ಕೊಳ್ಳೋದಕ್ಕೆ ರಾಶಿ ಪೂಜೆ ಮಾಡೋದು ವರ್ಷ ಪ್ರತಿ ನಮ್ಮ ರೈತರು ಎಷ್ಟೋ ಸಹಸ್ರ ವರ್ಷಗಳಿಂದ ಮಾಡ್ಕೊಂಡು ಬಂದಿರುವಂತ ಒಂದು ಕ್ರಿಯೆ. ನಮ್ಮ ಅನ್ನದ
ಇವತ್ತು ನಮ್ಮ ಕಾಲೇಜಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬಂದಿದ್ದಾರೆ ಗೊತ್ತಾ?
ಹೌದಾ? ಅವ್ರನ್ನ ಪರಿಚಯ ಮಾಡ್ಕೊಡೋಣ ಹಾಗಾದ್ರೆ.
ನಮ್ಮ ಸರ್ಕಾರ ಇರುವಾಗ ಸರ್.
ಗಳನ್ನ ಮಾಡೋದನ್ನ ಮಾಡ್ತಾ ಇದ್ವಿ. ಆದ್ರೆ ಇವತ್ತು ನಮ್ಮ ಕಾಲೇಜಲ್ಲಿ ವಿಶೇಷವಾಗಿ ಜನಪದ ಸಂಭ್ರಮವನ್ನು ಆಚರಿಸಿ ಇವರೆಲ್ಲರೂ ಬಂದಿದ್ದಾರೆ. ಆದ್ರೆ ಸಹನಾ, ಆಕಾಶ್, ಒಂದು ಕಾರ್ಯಕ್ರಮ ನಮ್ಮ ವಿದ್ಯಾರ್ಥಿಗಳೇ ಒಂದೊಳ್ಳೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ನಾವು ಇಲ್ಲಿ ವಾಸ ಇಲ್ಲದೆ ಇಲ್ಲದೆ ಇರೋದ್ರಿಂದ ನಮಗೂ ಕೂಡ ಟಚ್ ಇರಲಿಲ್ಲ. ಆದರೂ ಕೂಡ ನಮಗೆ ನಿರಂತರವಾದಂಥ ಸಂಪರ್ಕ ನಮ್ಮ ಹಳ್ಳಿಯಲ್ಲಿ ಇದ್ದಂಥದ್ದು. ಆ ಸಂಪರ್ಕವನ್ನು ನಾವು ಯಾವತ್ತೂ ಕೂಡ ಬಿಟ್ಟಿರಲಿಲ್ಲ. ಆದ್ದರಿಂದ ಇವತ್ತಿನ ದಿವಸ ತಾವೆಲ್ಲರೂ ತುಂಬ ಉತ್ಸಾಹದಿಂದ ಈ ಜಾನಪದ ಸಂಭ್ರಮದಲ್ಲಿ ಎಲ್ಲ ರೀತಿಯಾದಂತಹ ಕೃಷಿ ಪದ್ಧತಿಯನ್ನ, ನಮ್ಮ ಹಿರಿಕರ ಪದ್ಧತಿಯನ್ನ ಇವತ್ತು ತಾವೆಲ್ಲರೂ ಕೂಡ ಇಲ್ಲಿ ನಮಗೆ ಮತ್ತೊಮ್ಮೆ ಇಲ್ಲಿ ತೋರಿಸಿದ್ದೀರಾ. ತಮ್ಮೆಲ್ಲರೂ ಕೂಡ ನಾನು ಮೊದಲನೇದಾಗಿ ಶುಭವನ್ನು ಕೋರ್ಲಿಕ್ಕೆ ನಾನು ಬಯಸ್ತೇನೆ. ಯಾಕೆಂತಂದ್ರೆ ತುಂಬಾ ಶ್ರಮಪಟ್ಟು ತಾವು ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿ ಎಲ್ಲ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪೂರಕವಾಗಿ ಇದರಲ್ಲಿ ಭಾಗವಹಿಸಿದ್ದೀರಾ, ತುಂಬಾ ಉತ್ಸಾಹದಿಂದ ಭಾಗವಹಿಸಿದ್ದೀರಾ. ನಮ್ಮ ಮೆರವಣಿಗೆ ಕಾರ್ಯಕ್ರಮದಲ್ಲೂ ಕೂಡ ನಾನು ನೋಡಿದೆ, ತುಂಬಾ ಉತ್ಸಾಹದಿಂದ ತಾವೆಲ್ಲರೂ ಕೂಡ ಭಾಗವಹಿಸಿದ್ರಿ. ಇವತ್ತಿನ ದಿವಸ ಹಲವಾರು ಕಾರ್ಯಕ್ರಮಗಳನ್ನ ಇವತ್ತು ಹಮ್ಮಿಕೊಂಡಿದ್ದೀರಾ ನಮ್ಮ ಕಾಲೇಜಿನ ಆವರಣದಲ್ಲಿ. ವಿಶೇಷವಾಗಿ ಹಲವಾರು ಉಪಕರಣಗಳು, ಹಿಂದೆ ಬಳಸಿದಂತಹ ಕೃಷಿ ಉಪಕರಣಗಳು ಅವೆಲ್ಲವನ್ನು ಕೂಡ ತಾವು ಅಲ್ಲಿ ಡಿಸ್ಪ್ಲೇನ ಮಾಡಿದ್ರಿ. ಆ ನಂತರ ಇಲ್ಲಿಗೆ ಬಂದಾಗ ಫುಡ್ ಸ್ಟಾಲ್ಸ್ ಅನ್ನ ಕೂಡ ತಾವು ಮಾಡ್ಕೊಂಡಿದ್ದೀರಾ. ಈ ಫುಡ್ ಸ್ಟಾಲ್ಸ್ ಅಲ್ಲಿ ವಿಶೇಷತೆ ನನಗೆ ಮೊದಲನೇದಾಗಿ ಗಿಣ್ಣು, ಗಿಣ್ಣಾಲಲ್ಲಿ ಮಾಡುವಂತಹ ಸ್ವೀಟ್ ಅನ್ನ ಕೂಡ ತಾವು ತಿಳಿಸಿದ್ರಿ. ಆಗ್ತಿದೆ. ಯಾಕೆಂತಂದ್ರೆ ನಾನು ಕೂಡ ಒಬ್ಬ ವಿದ್ಯಾರ್ಥಿಯಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಕೂಡ ಗ್ರಾಜುಯೇಟ್ ಆಗಿರುವಂಥದ್ದು. ಐದು ವರ್ಷಗಳ ಕಾಲ ನಿರಂತರವಾದಂತಹ ವಿದ್ಯಾಭ್ಯಾಸವನ್ನು ಮಾಡಿದಂಥದ್ದು ಡಿಗ್ರಿ ಕಾಲೇಜಿನಲ್ಲಿ. ಆನಂತರ ಮತ್ತೆ ಒಂದೂವರೆ ವರ್ಷ U ಕೆನಲ್ಲಿ ನಾನು ಕೂಡ ಮಾಸ್ಟರ್ಸ್ ಅನ್ನ ಮಾಡಿದಂಥದ್ದು. ನಾನು ಕೂಡ ಹಲವಾರು ಕಾಲೇಜ್ಗಳಲ್ಲಿ ಫೆಸ್ಟ್ಗೆ ಹೋಗಿದ್ದೇನೆ, ಇಂಥ ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿದ್ದೇನೆ. ಆದರೆ ಇಂಥ ಒಂದು ಉತ್ಸವ, ಇಂಥ ಒಂದು ಹಬ್ಬದ ವಾತಾವರಣ ಎಲ್ಲೂ ಕೂಡ ನೋಡಿರಲಿಲ್ಲ. ಪ್ರಥಮ ಬಾರಿಗೆ ನಮ್ಮ ನಂಜನಗೂಡಿನ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇಂತಹ ಉತ್ಸವದಿಂದ, ಉತ್ಸಾಹದಿಂದ ಇಂತಹ ಉತ್ತಮವಾದಂತಹ ಜಾನಪದ ಸಂಭ್ರಮವನ್ನು ಆಚರಣೆಯನ್ನು ಮಾಡಿದ್ದು ಇದೇ ಮೊದಲು ಅಂತ ನಾನು ತುಂಬ ಹೆಮ್ಮೆಯಿಂದ ಇವತ್ತು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತಿನ ದಿವಸ ನಿಮ್ಮ ಪ್ರಾಂಶುಪಾಲರು ಕೆಂಪೇಗೌಡರು ತುಂಬ ಪ್ರಾಮಾಣಿಕವಾಗಿ ಶ್ರಮಪಟ್ಟು ಎಲ್ಲ ಅವರ ಗೌರವಾನ್ವಿತ ಶಿಕ್ಷಕ ಶಿಕ್ಷಕಿಯರು, ನಮ್ಮ ಸಿ ಡಿ ಸಿ ಸದಸ್ಯರ ಒಂದು ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಯಾಕೆ ಅಂತಂದರೆ ನಾವು ಕೂಡ ಒಂದು ಕೃಷಿ ಪದ್ಧತಿಯ ಒಂದು ಫ್ಯಾಮಿಲಿಯಿಂದ, ಒಂದು ಕುಟುಂಬದಿಂದ ಬಂದಂಥವ್ರು. ನಮ್ಮ ತಂದೆಯವರು ಶ್ರೀ ದ್ರೋಣರವರು, ಅವರು ಕೂಡ ಕೃಷಿನಲ್ಲೇ ಅವರು ಪದವಿಯನ್ನು ಪಡೆದು ಕೃಷಿನಲ್ಲಿ ಅವರು ಮಾಸ್ಟರ್ಸನ್ನು ಕೂಡ ಮಾಡಿದಂಥದ್ದು, ಎಮ್ ಎಸ್ ಸಿ ಅಗ್ರಿಕಲ್ಚರನ್ನು ಅವರು ಕೂಡ ಮಾಡಿದಂಥದ್ದು.